ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇದು ಏನು ಗಿಡ ಅಂತ ನೋಡ್ತಾ ಇದ್ದೀರಾ? ಇದು ಬಂದ್ಬಿಟ್ಟು ನಮ್ಮ ಕಡೆ ಪಲವರೇನ ಗಿಡ ಅಥವಾ ಪಲವರೇನ ಮರ ಅಂತ ಹೇಳಿ ಕರೀತಾರೆ. ಇದು ಹಲ್ಲು ನೋವಿಗೆ ತುಂಬಾ ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು. ಎಲ್ಲಿ ನಿಮಗೆ ಹುಳುಕು ಹಲ್ಲು ಹಲ್ಲು ನೋವು ಇರುತ್ತೋ ಆ ಜಾಗದಲ್ಲಿ ಈ ಒಂದು ಎಲೆಯ ಎಲೆ ಕಿತ್ತರೆ ಈ ಥರ ಹಾಲು ಬರುತ್ತೆ ನೋಡಿ. ಈ ಹಾಲನ್ನ ಇಡೋದ್ರಿಂದ ನಮಗೆ ನಮಗೆ ಹಲ್ಲು ನೋವು ಅನ್ನೋದು ವಾಸಿ ಆಗುತ್ತೆ. ಮತ್ತು ಆ ಎಂಜಲು ಏನು ನೀರಿರುತ್ತಲ್ವ, ಅದು ಹಾಲು ನುಂಗಬಾರ್ದು, ಆಚೆ ಉಗಿಬೇಕು. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ನೋಡಿ, ಈ ಥರ ಈ ಹಾಲನ್ನ ಹಲ್ಲು ನೋವು ಎಲ್ಲಿ ನಿಮಗೆ ಉಳುಕಲ್ಲು ಹಲ್ಲು ಇರುತ್ತೋ ಆ ಪ್ಲೇಸಲ್ಲಿ ಇಡೋದ್ರಿಂದ ತುಂಬಾ ಬೇಗ ವಾಸಿ ಅನ್ನೋದು ಆಗುತ್ತೆ. ಹಳೆ ಕಾಲದಿಂದಲೂ ಕೂಡ ಇದನ್ನು ನಮ್ಮ ಊರಲ್ಲಿ ನಮ್ಮಪ್ಪ ಹೇಳಿದ್ದ ಒಂದು ಮನೆಮದ್ದು ನನಗೆ ಇದು. ಪಲವರೇಣಿ ಗಿಡ, ಪಲವರೇಣಿ ಮರ ಅಂತ ಹೇಳಿ ಕರೀತಾರೆ. ಇನ್ನು ಬೇರೆ ಹೆಸರುಗಳು ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಇದರ ಕಾಯಿಗಳನ್ನು ಹಸುಗಳಿಗೆ ಅಥವಾ ಎಮ್ಮೆಗಳಿಗೆ ಕಣ್ಣಲ್ಲಿ ಗಾಯ ಆಗಿದ್ದರೆ ಇದನ್ನು ಬಳಸ್ತಾರೆ, ಬೇಗ ವಾಸಿ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.